ಹಾಯ್ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome to my back our channel. ನೀವು ನೋಡ್ತಾ ಇದ್ದೀರಾ Kannada Jagattu Athani ಚಾನಲನ್ನು. ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ಯಾರೆಲ್ಲ ಹೊಸ Ration card ಆಗಿರ್ಬೋದು ಅಥವಾ ತಿದ್ದುಪಡಿಯನ್ನು ಮಾಡಿಸ್ಕೊಂಡಿದ್ದೀರಾ ಅಂಥವರಿಗಾಗಿ ಏನಪ್ಪ ಅಂತಂದರೆ Ration ಕಾರ್ಡ್ಗಳು Approval ಪ್ರಾರಂಭ ಆಗಿದ್ದಾವೆ. ಇನ್ನು ಯಾವ ಒಂದು ಡೇಟ್ನಲ್ಲಿ ನಿಮಗೆ Ration card Approval ಆಗಿರುತ್ತೆ ಅನ್ನೋದನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಓಕೆ, ನೋಡ್ತಾ ಇರ್ಬೋದು ಸ್ನೇಹಿತರಲ್ಲಿ, ಹೊಸ ಮತ್ತು ತಿದ್ದುಪಡಿ ರೇಷನ್ ಕಾರ್ಡ್ಗಾಗಿ ಏನಪ್ಪ ಅಂತಂದರೆ ಈಗಾಗಲೇ ಕೆಲವೊಂದಿಷ್ಟು ಜನ ಏನಪ್ಪ ಅಂತಂದರೆ ಅರ್ಜಿಗಳನ್ನ ಹಾಕಿದ್ರ. ಅಂಥವ್ರಿಗಾಗಿ ಏನಪ್ಪ ಅಂತಂದರೆ Approval ಪ್ರಾರಂಭ ಆಗಿದೆ. ಹೌದು, 20-6-2024 ಅಂದರೆ ಇಂದಿನಿಂದ Ration card Approval ಪ್ರಾರಂಭ ಇದೆ. ಇನ್ನು ಯಾವಾಗ ಮತ್ತು ಯಾವ ಒಂದು ಸಮಯದಲ್ಲಿ Approval ಪ್ರಾರಂಭ ಇರುತ್ತೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕೂ ಮೊದಲು ನೀವೇನಾದರೂ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಅಂತ ಹೇಳ್ತಾ ಬನ್ನಿ ನೋಡ್ತಾ ಹೋಗೋಣ. ಓಕೆ, ಇಲ್ಲಿ ಹೊಸ Ration card ಏನಪ್ಪ ಅಂತಂದರೆ Approval ಪ್ರಾರಂಭ ಆಗೋದು ಯಾವಾಗಪ್ಪ ಅಂತಂದರೆ ಇವತ್ತು ನೋಡ್ಬೋದು ಸ್ನೇಹಿತರೆ, 20-6-2024. ಇನ್ನು ಸಮಯ ನೋಡೋದಾದರೆ ಬೆಳಿಗ್ಗೆ 11ರಿಂದ ಮಧ್ಯಾಹ್ನ 12 ಗಂಟೆ, ಓಕೆನಾ? ಅಂದರೆ 11 AM 12 PM 1 ಗಂಟೆಗಳ ಕಾಲ ಏನಪ್ಪ ಅಂತಂದರೆ ಹೊಸ Ration card Approval ಇರುತ್ತೆ. ಏಕಕಾಲದಲ್ಲಿ ಏನಪ್ಪ ಅಂತಂದರೆ ಎಲ್ಲ ಜಿಲ್ಲೆಗಳ ಒಂದು ಸರ್ವರ್ಗಳಿಗೆ Approval ಪ್ರಾರಂಭ ಇರುತ್ತೆ. ಇನ್ನು ಓನ್ಲಿ ಮೆಡಿಕಲ್ ಎಮರ್ಜೆನ್ಸಿಗೋಸ್ಕರ Approval ಮಾಡ್ತಾ ಇದ್ದಾರೆ, ಓಕೆನಾ? ಯಾರು ಮೆಡಿಕಲ್ ಎಮರ್ಜೆನ್ಸಿ ಅಂದರೆ ಹಾಸ್ಪಿಟಲ್ಗಳಲ್ಲಿ ಎಮರ್ಜೆನ್ಸಿ ಪೇಷಂಟ್ಗಳಿರ್ತಾರೆ, ಅಂಥವ್ರಿಗೆ ಮಾತ್ರ ಏನಪ್ಪ ಅಂತಂದರೆ Approval ಪ್ರಾರಂಭ ಇದೆ ಹೊಸ ರೇಷನ್ ಕಾರ್ಡ್ದು. ಇನ್ನು ರೇಷನ್ ಕಾರ್ಡ್ನ ಒಂದು ತಿದ್ದುಪಡಿ Approval ಪ್ರಾರಂಭ ನೋಡೋದಾದರೆ ಇದು ಕೂಡ ಹಿಂದೆ Approval ಇರುತ್ತೆ 20-6-2024ಕ್ಕೆ. ಇನ್ನು ಸಮಯ ನೋಡೋದಾದರೆ ಮಧ್ಯಾಹ್ನ 12ರಿಂದ 1 ಗಂಟೆವರೆಗೆ, ಓಕೆನಾ? 12 PMರಿಂದ 1 PMವರೆಗೆ Ration card ತಿದ್ದುಪಡಿಯನ್ನು Approval ಪ್ರಾರಂಭ ಇರುತ್ತೆ, ಓಕೆನಾ? ಇನ್ನು ಏಕಕಾಲದಲ್ಲಿ ಏನಪ್ಪ ಅಂತಂದರೆ ಇದು ಎಲ್ಲ ಜಿಲ್ಲೆಗಳಿಗೆ Approval ಪ್ರಾರಂಭ ಇರುತ್ತೆ. ಇನ್ನು ಇದು ಕೂಡ ಏನಪ್ಪ ಅಂತಂದರೆ ಮೆಡಿಕಲ್ ಎಮರ್ಜೆನ್ಸಿಗೋಸ್ಕರ Approval ಪ್ರಾರಂಭ ಇರುತ್ತೆ, ಓಕೆನಾ? ಇನ್ನು ಇದರ ಬಗ್ಗೆ ಒಂದು ಹೆಚ್ಚಿನ ಮಾಹಿತಿಗಾಗಿ ಅಂದರೆ Ration card Approval ಆಗಿರ್ಬೋದು ಅಥವಾ ಹೊಸ ಅರ್ಜಿ ಆಗಿರ್ಬೋದು, ಇನ್ನು ವಿವಿಧ ಒಂದು ಸರ್ಕಾರಿ ಯೋಜನೆಗಳ ಒಂದು ಮಾಹಿತಿಗಾಗಿ ಏನಪ್ಪ ಅಂತಂದರೆ ನಮ್ಮದೇ ಆದಂಥ ಒಂದು ವಾಟ್ಸಪ್ ಗ್ರೂಪು ಮತ್ತು ಟೆಲಿಗ್ರಾಮ್ ಗ್ರೂಪ್ ಇದ್ದಾವೆ. ಆ ಒಂದು ಲಿಂಕ್ಗಳನ್ನ ನಾನು ನನ್ನ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಕೆಳಗಡೆ ಹಾಕಿರ್ತೀನಿ. ಅಲ್ಲಿಂದನೂ ಕೂಡ ನೀವು ಜಾಯ್ನಿಂಗ್ ಆಗಿಬಿಟ್ಟು ವಿವಿಧ ಒಂದು ಸರ್ಕಾರಿ ಯೋಜನೆಗಳ ಒಂದು ಮಾಹಿತಿಗಳನ್ನು ಕೂಡ ಇದರಲ್ಲಿ ಪಡ್ಕೋಬೋದು. ಯಾವುದಾದ್ರೂ ಸರ್ಕಾರಿ ಯೋಜನೆಗಳ ಒಂದು ಬಂತು ಅಂತಂದರೆ ಯಾವುದಾದ್ರೂ ಅರ್ಜಿ ಆಗಿರ್ಬೋದು ಅಥವಾ ಇನ್ನಿತರ ಒಂದು ಸರ್ಕಾರಿ ಯೋಜನೆಗಳ ಒಂದು ಮಾಹಿತಿಗಳನ್ನ ನಾವು ಈ ಒಂದು ಗ್ರೂಪ್ಗಳಲ್ಲಿ ಇನ್ಫಾರ್ಮೇಷನ್ ಮಾಡ್ತಾ ಇರ್ತೀವಿ. ಇಲ್ಲಿಂದನೂ ಕೂಡ ನೀವು ಏನಪ್ಪ ಅಂತಂದರೆ ಜಾಯ್ನಿಂಗ್ ಆಗ್ಬೋದು, ಓಕೆನಾ?
ಇನ್ನೊಂದು ಮುಖ್ಯವಾದ ವಿಚಾರ ಏನಪ್ಪ ಅಂತಂದರೆ, ಒಂದು Ration Card Approval ಅಥವಾ ತಿದ್ದುಪಡಿ ಏನಪ್ಪ ಅಂತಂದರೆ, ನಿಮ್ಮದೇ ಆದಂಥ ತಾಲೂಕಿನಲ್ಲಿ ತಹಶೀಲ್ದಾರ್ ಆಫೀಸ್ನಲ್ಲಿ ಏನಪ್ಪ ಅಂತಂದರೆ ಫುಡ್ ಆಫೀಸರ್ಗಳಿರ್ತಾರೆ, ಅವರು ನಿಮಗೆ ಅಪ್ರೂವಲ್ ಮಾಡಿ ಕೊಡ್ತಾರೆ, ಓಕೆನಾ? ಅಲ್ಲಿ ನೀವು ಅಪ್ರೂವಲನ್ನು ಮಾಡಿಸ್ಕೋಬೋದು. ಓನ್ಲಿ ಮೆಡಿಕಲ್ ಎಮರ್ಜೆನ್ಸಿ ಇದ್ದವರು ಏನಪ್ಪ ಅಂತಂದರೆ ಅಪ್ರೂವಲ್ ಮಾಡಿಸ್ಕೋಬೋದು ಅಂತ ಹೇಳ್ತಾ, ಓಕೆ ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.